ಗಾಂಧಿಯನ್ನ ಮರೆತರೆ ಇಡೀ ಸಮಾಜವನ್ನೇ ಮರ್ತಾಗ ಆಗ್ತದೆ ಇಡೀ ವಿಶ್ವವನ್ನೇ ಮರ್ತಗ ಆಗ್ತದೆ ಅದರಿಂದ ಮಹಾತ್ಮ ಗಾಂಧೀಜಿಯವರ ವಿಚಾರಗಳನ್ನ ನಾವು ಮೇಲ್ಕಾಕ್ಬೇಕಾಗಿರ್ತಕ್ಕಂಥದ್ದು ಆ ದಾರಿನಲ್ಲಿ ನಡೀತಕ್ಕಂತ ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥದ್ದು ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಅಂತೇಳಿ ನನಗನ್ಸುತ್ತೆ ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ಇಡೀ ವಿಶ್ವವನ್ನ ನೋಡಿದಾಗ ಇವತ್ತು ಗಾಂಧೀಜಿಯವರು ಬಯಸಿದಂತ ಸಮಾಜ ನಿರ್ಮಾಣ ಆಗ್ತದೋ ಇಲ್ವೋ ಅಂತಕ್ಕಂಥ ಅನುಮಾನ ಪತಿಯು ಬದಲಲಿಕ್ಕೆ ಸಾಧ್ಯ गांधीಜಿ ಅವರು ಶಾಂತಿ ನ್ಯಾಯ ಯಾ ಪ್ರಾತತ್ವ ಇದರಲ್ಲಿ ಅಪಾರವಾದಂತ ನಮಕೀಯನ ಇಟ್ಟುಕೊಂಡರು ನಮಗೆ ತಿಳಿಸತಕ್ಕಂತ ಪ್ರಯತ್ನವನ್ನು ಮಾಡಿದ ಶಾಂತಿ 100 ಮೈಯರು ಮತ್ತು ಭಾಗ್ತೃತ್ವ ಇವುಗಳನ್ನ ನಾವು ಮಾಡಬೇಕಾಗ್ತದೆ ಇವತ್ತು ನಾವೆಲ್ಲರೂ ಕೂಡ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತೀವಿ ನಾವು ಜಗತ್ತೇ ಒಂದು ಕುಟುಂಬ ಅಂತ ಹೇಳ್ತೀವಿ ನಾವೆಲ್ಲ ಕೂಡ ಮನುಷ್ಯನ್ ನಾವು ಪರಸ್ಪರ ಪ್ರೀತಿಸಬೇಕೆ ಹೊರತು ಯಾರನ್ನು ಕೂಡ ದ್ವೇಷಿಸಬಾರದು ಪರಸ್ಪರ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನು ಪ್ರತಿಯೊಬ್ಬರು ಕೂಡ ಬೆಳೆಸ್ಕೊಂಡ್ರೆ ಸಮಾಜದಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಆಗ್ತದೆ ಎಲ್ರಿಗೂ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಪರಸ್ಪರ ಭ್ರಾತೃತ್ವ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ನಾನು ನಿಮ್ಗೆಲ್ಲ ಗೊತ್ತಿರಬೇಕು ಅಂತ ಅನ್ಕೊಂಡಿದೀನಿ ನಾನು ಸ್ಟೀಫನ್ ಆಕಿಂಗ್ ಒಂದು ಪುಸ್ತಕ ಬರೆದಿದ್ದಾರೆ ಸ್ಟೀಫನ್ ಆಕಿಂಗ್ ಅವರು ವಿಶ್ವ ಮಹಾ ವಿಜ್ಞಾನಿ ಅವರು ಒಂದು ಪುಸ್ತಕ ಬರೆದಿದ್ದಾರೆ ಆ ಪುಸ್ತಕದ ಹೆಸರು ಏನಪ್ಪಾ ಅಂತಂದ್ರೆ ದಿ ಬಿಗ್ ಬಿಗ್ ಅದರಲ್ಲಿ ಬಹಳ ವಿವರವಾಗಿ ಹೇಳಿದ್ದಾರೆ ಐದು ಪ್ರಮುಖವಾಗಿ ಕಾರಣಗಳನ್ನು ಕೊಟ್ಟು ಮನುಷ್ಯ ಜೀವಿ ಉಳಿಬೇಕಾದ್ರೆ ಬೇರೆ ಗ್ರಹಗಳನ್ನು ಉಡುಕೊಂಡು ಹೋಗಬೇಕಾದಂತ ಪರಿಸ್ಥಿತಿ ಬರಬಾರದು ಈ ಗ್ರಹದಲ್ಲೇ ಉಳಿಬೇಕು ಅನ್ನೋದಾದ್ರೆ ಈ ಭೂಮಿ ಮೇಲೆ ಉಳಿಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮನುಷ್ಯರಲ್ಲಿ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ ಸಮಾಜದಲ್ಲಿ ಕ್ಷೋಭೆ ಶುರುವಾಗಿ ಈ ಸಮಾಜವೇ ಅಳಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಸ್ಟೀಫನ್ ಹಾಕಿಂಗನ್ ಅವರು ಹೇಳಿದ್ದಾರೆ